ಲಕ್ಷ್ಮೇಶ್ವರ ಅನ್ನೋದು ಭಾಳ ಒಂದು ಈ ಭಾಗದಲ್ಲಿ ಒಂದು ಕಮರ್ಷಿಯಲ್ ಹಬ್ ಇದ್ದಂಗೆ. ಹುಬ್ಬಳ್ಳಿ ನಂತರ ಗದಗಿನ ಜಾಸ್ತಿ ನಮ್ಮದು ಮಾರ್ಕೆಟ್ ಇದೆ. ಲಕ್ಷ್ಮೇಶ್ವರ ಒಳ್ಳೆ ಎ ಪಿ ಎಮ್ ಸಿ ಇದೆ. ಈ ಒಂದು ಪತ್ರಿಕಾ ಮಾಧ್ಯಮದ ಸ್ನೇಹಿತರ ಒಂದು ಏನು ಅವರ ಬೇಡಿಕೆ ಇರ್ಬೋದು ಅಥವಾ ಒಂದು ವಿನಂತಿ ಏನಿದೆ, ಅದನ್ನು ಎಲ್ಲರೂ ಸಾರ್ವಜನಿಕರು ನಾವು ಎಲ್ಲರೂ ಕೈ ಜೋಡಿಸ್ಲಿ. ಇದರಿಂದ ಆ ಒಂದು ಮಾಧ್ಯಮದ ಮೂಲಕ ಆದಂಥ ಪ್ರಚಾರ ಭಾಳಷ್ಟು ಜನರ ಮೇಲೆ, ಭಾಳಷ್ಟು ಜನಕ್ಕೆ ಹಾಗೂ ವಿಸ್ತಾರವಾಗಿ ಅದು ಪ್ರಚಾರ ಪಡಿಸ್ತದೆ. ಅದಕ್ಕೋಸ್ಕರ ಈಗಾಗಲೇ ಹೇಳಿದರು, ಫ್ಲೆಕ್ಸು ಬ್ಯಾನರು ಆ ಒಂದು ಏರಿಯಾಕ್ಕೆ ಸೀಮಿತವಾಗ್ತದೆ. ಆದರೆ ಪತ್ರಿಕೆಯಲ್ಲಿ ಬಂದಂಥ ಸುದ್ದಿ ಅದು ಭಾಳಷ್ಟು ಸಾರ್ವಜನಿಕವಾಗಿ ಪ್ರಚಾರ ಆಗೋದ್ರಿಂದ ಅದರೊಟ್ಟಿಗೆ ಅವರ ಒಂದು ಏನು ಅಡ್ವರ್ಟೈಸ್ಮೆಂಟ್ ಇರ್ಬೋದು, ಅದರೊಂದಿಗೆ ನಿಮ್ಮ ವ್ಯಾಪಾರನೂ ವೃದ್ಧಿ ಆಗ್ತೈತಿ.
ಅನ್ನೋದು ಬಹಳ ಒಂದು ಈ ಭಾಗದಲ್ಲಿ
ಭಾಳಷ್ಟು ಜನಕ್ಕೆ ಅದರ ಬಗ್ಗೆ, ನಮ್ಮ ಲಕ್ಷ್ಮೇಶ್ವರದ ಇರತಕ್ಕಂಥ ವಿಶೇಷತೆ ಬಗ್ಗೆ, ವ್ಯಾಪಾರ ಮತ್ತು ಅನುಕೂಲತೆ ಬಗ್ಗೆ ಅವರು ಸಹ ಸಹಕಾರ ಮತ್ತು ಸಹಾಯವನ್ನು ಮಾಡ್ತಾರಂತ ಹೇಳ್ತಾ, ಈ ಒಂದು ಪತ್ರಿಕಾ ದಿನಾಚರಣೆಯಲ್ಲಿ ಸ್ನೇಹಿತರ ನನ್ನನ್ನು ಕರೆದು ಒಂದು ಏನು ಅವರ ಬೇಡಿಕೆ ಇರ್ಬೋದು ಅಥವಾ ಒಂದು ವಿನಂತಿ ಏನಿದೆ, ಅದನ್ನು ಎಲ್ಲರೂ ಸಾರ್ವಜನಿಕರು ನಾವು ಎಲ್ಲರೂ ಕೈ ಜೋಡಿಸ್ಲಿ.
ಒಂದು ಕಮರ್ಷಿಯಲ್ ಹಬ್ ಇದ್ದಂಗೆ. ಹುಬ್ಬಳ್ಳಿ ನಂತರ ಗದಗಿನ ಜಾಸ್ತಿ ನಮ್ಮದು ಮಾರ್ಕೆಟ್ ಇದೆ. ಲಕ್ಷ್ಮೇಶ್ವರ ಒಳ್ಳೆ ಎ ಪಿ ಎಮ್ ಸಿ ಇದೆ. ಒಂದು ಪತ್ರಿಕಾ ಮಾಧ್ಯಮದ.
ಇದರಿಂದ ಆ ಒಂದು ಮಾಧ್ಯಮದ ಮೂಲಕ ಆದಂಥ ಪ್ರಚಾರ ಭಾಳಷ್ಟು ಜನರ ಮೇಲೆ, ಭಾಳಷ್ಟು ಜನಕ್ಕೆ ಹಾಗೂ ವಿಸ್ತಾರವಾಗಿ ಅದು ಪ್ರಚಾರ ಪಡಿಸ್ತದೆ. ಅದಕ್ಕೋಸ್ಕರ ಈಗಾಗಲೇ ಹೇಳಿದರು, ಫ್ಲೆಕ್ಸು ಬ್ಯಾನರು ಆ ಒಂದು ಏರಿಯಾಕ್ಕೆ ಸೀಮಿತವಾಗ್ತದೆ. ಆದರೆ ಪತ್ರಿಕೆಯಲ್ಲಿ ಬಂದಂಥ ಸುದ್ದಿ ಅದು ಭಾಳಷ್ಟು ಸಾರ್ವಜನಿಕವಾಗಿ ಪ್ರಚಾರ ಆಗೋದ್ರಿಂದ ಅದರೊಟ್ಟಿಗೆ ಅವರ ಒಂದು ಏನು ಅಡ್ವರ್ಟೈಸ್ಮೆಂಟ್ ಇರ್ಬೋದು, ಅದರೊಂದಿಗೆ ನಿಮ್ಮ ವ್ಯಾಪಾರನೂ ವೃದ್ಧಿ ಆಗ್ತೈತಿ. ಭಾಳಷ್ಟು ಜನಕ್ಕೆ.